ಲಾಸ್ಟ್ ಟೈಮ್ ನೀವು ಖುಷಿಯಾಗಿದ್ದು ಯಾವಾಗ? ಬೆಳಿಗ್ಗೆ ಬೆಳಿಗ್ಗೆ ಪಾಸಿಟಿವ್ ವಾತಾವರಣ. ಇದಕ್ಕೆ ಬದಲಾಗಿ ನಾವು ಮೊಬೈಲ್ ನೋಡಿದ್ವಿ ಅಂತ ಇಟ್ಕೊಳ್ಳಿ. ಮೊಬೈಲನ್ನು ನೋಡಿದಾಗ ಮೊದಲು ನಾವು ಬೇರೆಯವರ ಲೈಫನ್ನೇ ಜಾಸ್ತಿ ನೋಡ್ತೇವೆ. ಅಯ್ಯೋ, ಅವ್ರ ಲೈಫಲ್ಲಿ ಏನೇನೋ ಆಗ್ತಾ ಇದೆ, ನಮ್ಮ ಲೈಫಲ್ಲಿ ಏನೂ ಆಗ್ತಾ ಇಲ್ಲ ಅನ್ನುವ ಫೀಲಿಂಗ್ ಹೆಚ್ಚಿನವರಲ್ಲಿ ಬರುವಂತಹ ಸಾಮಾನ್ಯವಾದ ವಿಚಾರ ಅಂತೆ ಒಂದು. ಇನ್ನೊಂದು, ನಾವು ಮೊಬೈಲ್ ನೋಡ್ತಾ ನೋಡ್ತಾ ಟಯರ್ಡ್ ಆಗ್ತೀವಿ. ಅದು ಫಿಸಿಕಲ್ ಟಯರ್ಡ್ನೆಸ್ ಅಲ್ಲ, ಡಿಸಿಷನ್ ಫೇಟಿಗ್ ಅಂತ ಹೇಳ್ತಾರೆ, ಮಾನಸಿಕವಾದಂತಹ ಒತ್ತಡ. ಅಂದರೆ ನಮ್ಮ ಎನರ್ಜಿ ಅಲ್ಲೇ ಕಮ್ಮಿ ಆಯಿತು. ದಿನವನ್ನು ಶುರು ಮಾಡೋದಕ್ಕಿಂತ ಮೊದಲೇ ನಾವು ಎನರ್ಜಿಯನ್ನು ಕಳ್ಕೋತಾ ಬರ್ತಾ ಇದ್ದೀವಿ ಅಂತ. ಇದಕ್ಕೊಂದು ಬೆಸ್ಟ್ ಎಕ್ಸಾಂಪಲ್ ಕೊಡ್ತೀನಿ. ಐನ್ಸ್ಟೈನ್ ನಿಮ್ಗೆಲ್ರಿಗೂ ಗೊತ್ತಿದೆ, ಅವರು ಒಂದೇ ಥರದ ಬಟ್ಟೆ ಹಾಕೋತಾ ಇದ್ರು. ಅದಕ್ಕೆ ರೀಸನ್ ಅವರ ಎನರ್ಜಿ ಬಟ್ಟೆಯನ್ನು ಸೆಲೆಕ್ಟ್ ಮಾಡೋದ್ರಲ್ಲಿ ಕಮ್ಮಿ ಆಗ್ತಾ ಇತ್ತಂತೆ. ಅವ್ರು ಹೇಳೋದು, ವಾರ್ಡ್ರೋಬ್ ಮುಂದೆ ನಿಂತಾಗ ಇಷ್ಟೊಂದು ಬಟ್ಟೆ ಇದೆ, ಯಾವ ಬಟ್ಟೆ ಹಾಕೊಳ್ಳಿ ಅಂತ ಗೊತ್ತಾಗ್ತಾ ಇಲ್ಲ. ಅದನ್ನ ಅವರು ಡಿಸೈಡ್ ಮಾಡೋದಕ್ಕೆ ತಗೊಳ್ತಾ ಇದ್ರಲ್ಲ ಟೈಮು, ಆಗ ಅವ್ರಿಗೆ ಗೊತ್ತಾಯ್ತಂತೆ ಅವರ ಬ್ರೈನ್ ತುಂಬಾ ಎನರ್ಜಿನ ಅದರಲ್ಲೇ ವೇಸ್ಟ್ ಮಾಡ್ತಾ ಇದೆ ಅಂತ. ನೀವು ಯಾರೇ ಸಾಧಕರನ್ನ ನೋಡಿ, ಎಲ್ಲರೂ ಅಲ್ಲ, ಕೆಲವರು ಒಂದೇ ಥರದ ಬಟ್ಟೆ ಹಾಕೊಳ್ತಾರೆ, ಹಾಕಿದವರೆಲ್ಲರೂ ಕೂಡ ಹಾಗೆ ಇರಬೇಕು ಅಂತಿಲ್ಲ. ಆದರೆ ಐನ್ಸ್ಟೈನ್ ಇರ್ಬೋದು, ಆಮೇಲೆ ಸ್ಟೀವ್ ಜಾಬ್ಸ್ ಅನ್ಸುತ್ತೆ, ನಿಮ್ಮಲ್ಲಿ ಯಾರಾದರೂ ಇರ್ಬೋದು. ಮತ್ತೆ ಫೇಸ್ಬುಕ್ ಮಾರ್ಕ್ ಜುಕರ್ಬರ್ಗ್ ನೋಡಿ ನೀವು ಅವರ ಯೂನಿಫಾರ್ಮ್ ಮತ್ತೆ ಸಿಂಪಲ್ ಟೀ ಶರ್ಟ್, ಯಾಕಂದ್ರೆ ಅವರು ಅದಕ್ಕೆ ಟೈಮ್ ವೇಸ್ಟ್ ಮಾಡೋದಕ್ಕೆ ಇಷ್ಟನೇ ಪಡೋದಿಲ್ಲ ಅಂತೆ. ಹಾಗೆ ಈ ಮೊಬೈಲ್ ನೋಡೋ ಕತೆ ನಮ್ಮ ಬೆಳಗಿನ ಎನರ್ಜಿನ ಕಮ್ಮಿ ಮಾಡುತ್ತೆ, ನಮ್ಮ ಬಟ್ಟೆ ಸೆಲೆಕ್ಷನ್ ಕೂಡ ನಮ್ಮ ಎನರ್ಜಿನ ಕಮ್ಮಿ ಮಾಡುತ್ತೆ ಅಂತ ಹೇಳಿ. ಸೊ ಇಲ್ಲಿಂದ ನಮ್ಮ ದಿನ ಶುರು ಮಾಡುವಾಗ ಒಂದು 70%ನಷ್ಟು ಎನರ್ಜಿ ನಮ್ಗೆ ಅಲ್ಲಿ ಬಂದಿರುತ್ತೆ. ಇನ್ನು ನಿಮ್ಗೆ ಗೊತ್ತಿದೆ, ನಾವು ಮಾಡುವಂತಹ ಒಂದು ವಾಕಿಂಗ್ ಇರ್ಬೋದು, ಜಾಗಿಂಗ್ ಇರ್ಬೋದು, ಜಿಮ್. ನಿಮ್ಮಲ್ಲಿ ಎಷ್ಟೋ ಜನ ಬೆಳಿಗ್ಗೆ ಬೆಳಿಗ್ಗೆ ಎದ್ದು ಏರೋಬಿಕ್ಸ್ ಅಂತ ಬೇರೆ ಬೇರೆ ಎಕ್ಸಸೈಸ್ಗಳನ್ನು ಮಾಡೋದ್ರಲ್ಲಿ ನೀವು ಮುಳುಗಿರ್ಬೋದು. ಅದು ಕೂಡ ಖುಷಿಯನ್ನು ಕೊಡುವಂತಹ ವಿಷಯ ಅಂತೆ. ಇಷ್ಟೆಲ್ಲ ಆಯಿತು, ಇದು ನಮ್ಮ ಹಿರಿಯರ ಜೀವನ ಶೈಲಿ. ಇನ್ನು ನಾವೇನು ಮಾಡ್ಬೋದು ಅಂತ ಕೇಳಿದ್ರೆ ABCDE rule follow ಮಾಡಬೇಕಂತೆ. ಏನಿರ್ಬೋದು ಇದು ABCDE? ನಮಗೆ ಒಂದಿಷ್ಟು ಕೆಲಸ ಮಾಡೋದಕ್ಕಿರುತ್ತೆ ಬೆಳಿಗ್ಗೆಯಿಂದ ಸಂಜೆವರೆಗೂ, ಅದನ್ನ ಲಿಸ್ಟ್ ಮಾಡಬೇಕಂತೆ ಬೆಳಿಗ್ಗೆ ಅಂತ ಹೇಳ್ತಾರೆ. ಇದು ನಮ್ಮ ಖುಷಿಯನ್ನ ಹೇಗೆ ಡಿಸೈಡ್ ಮಾಡುತ್ತೆ ಅಂತಂದ್ರೆ, ಅರ್ಧ ದಿನದಲ್ಲೇ ನಮ್ಮ ಅರ್ಧ ಕೆಲಸ ಮುಗ್ದೋಗುತ್ತೆ. ಅದರಲ್ಲಿ ಎ ಅಲ್ಲಿರುವಂಥ ಕೆಲಸಗಳು ಆವತ್ತು ಮಾಡಿ ಮುಗಿಸ್ಲೇಬೇಕು, ಅತ್ಯಂತ ಇಂಪಾರ್ಟೆಂಟ್ ಆಗಿರುವಂಥ ಕೆಲಸ. ಬಿ ಅಲ್ಲಿರುವಂಥ ಕೆಲಸಗಳು ನೀವು ಮಾಡಬೇಕು, ಆದರೆ ಅಷ್ಟೊಂದು ಇಂಪಾರ್ಟೆಂಟ್ ಅಲ್ಲ. ಸಿ ಅಲ್ಲಿರುವುದು ಓಕೆ, ನಾಳೆ ಪೋಸ್ಟ್ಪೋನ್ ಮಾಡ್ಬೋದು. ಡಿ ಅಲ್ಲಿರುವಂತಹ ಕೆಲಸಗಳು ಬೇರೆಯವರಿಗೆ ವಹಿಸಿಕೊಡ್ಬೋದು. ಇ ಅಲ್ಲಿರುವಂಥ ಕೆಲಸಗಳನ್ನ ಡಿಲೀಟ್ ಮಾಡಬೇಡಿ ಅಂತ. ಇದರಿಂದ ನಮ್ಮ ಅರ್ಧ ಬರ್ಡನ್ ಅನ್ನೋದು ಕಡಿಮೆ ಆಗತ್ತಂತೆ. ಇದು ಇನ್ನೊಂದು ತರಹ ಖುಷಿ ಇರೋದು. ಇಲ್ಲಿರೋರು ಯಾರಿಗಾದ್ರೂ ಈ ಅಭ್ಯಾಸ ಪ್ರಾಕ್ಟೀಸ್ ಎಲ್ಲ ಇದೆಯಾ? ಬರೆಯೋದು, ಡೈರಿ ಬರೆಯೋದು, ನಮ್ಮ ತಲೆಯಲ್ಲಿ ಏನಾದರೂ ಬಂದರೆ ಬರ್ದಿಡ್ಬೇಕಂತೆ. 43% ಏನು ನಾವು ಅನ್ಕೋತೀವೋ ಆ ಬರೆಯೋದ್ರಿಂದ ನಮ್ಮ ಬ್ರೈನಿಗೆ ಅದು ಫುಲ್ ಫೀಡ್ ಮಾಡ್ದಂಗೆ, ಓಕೆ ಇದನ್ನ ನೀನು ಮಾಡಲೇಬೇಕು ಅಂತ ರಿಜಿಸ್ಟರ್ ಆಗುತ್ತೆ ಅಂತ. ಇದೆಲ್ಲ ನಿಮ್ಗಿಂತ ಬಹುಶಃ ಮಕ್ಕಳು ಯಾರಾದರೂ ಇದ್ರೆ, ಸ್ಟೂಡೆಂಟ್ಸ್ ಇದ್ರೆ ಅವ್ರಿಗೆ ಈಸಿ ಆಗ್ಬೋದು. ಲೈಫಲ್ಲಿ ಏನಾದರೂ ಆಗಬೇಕು ಅಂತೆಲ್ಲ ಅನ್ಕೊಂಡಿರ್ತಾರೆ, ಆದರೆ ಗುರಿ ಎಲ್ಲೆಲ್ಲೂ ದಾರಿ ತಪ್ಪಿ ಹೋಗುತ್ತಲ್ಲ, ಆಗ ಅಂಥವರಿಗೆ ಸ್ವಲ್ಪ ಬರೆದ್ರೆ ಅನುಕೂಲ ಆಗ್ಬೋದು ಅಂತ. ಇದೊಂದು ನಮ್ಮ ಟೆನ್ಷನ್ ಅನ್ನ ಸ್ವಲ್ಪ ಮಟ್ಟಿಗೆ ಕಡಿಮೆ ಮಾಡುವಂತ ಒಂದು ವಿಚಾರ ಅಂತ ಹೇಳ್ಬೋದು. ಇದನ್ನ ಬಿಟ್ಟು ನಿಮ್ಮ ಹತ್ರ ಏನಾದರೂ ಐಡಿಯಾಸ್ ಇದ್ರೆ ಹೇಳಿ ನೋಡುವ, ಖುಷಿಯಾಗಿರೋದಕ್ಕೆ. ಲಾಸ್ಟ್ ಟೈಮ್ ನೀವು ಖುಷಿಯಾಗಿದ್ದು ಯಾವಾಗ? ನಗಾಡುವಾಗ. ರೈಟ್ ನಾವು ಲಾಸ್ಟ್ ಟೈಮ್ ಖುಷಿಯಾಗಿದ್ದಿದ್ದು ಯಾವಾಗ? ಜಾಸ್ತಿ ಖುಷಿ ಸಿಗೋದು 100%. ನಿಮ್ಗೆ ಗೊತ್ತಾ, ಸಂಘ ಸಂಸ್ಥೆಗಳಲ್ಲಿ ಇರುವವರ ಆಯಸ್ಸು ಜಾಸ್ತಿ ಅಂತೆ ರಿಸರ್ಚ್ ಪ್ರಕಾರ, ನಾನಲ್ಲ ಹೇಳ್ತಿರೋದು. ಆದರೆ ನಾಲ್ಕು ಜನರ ಜೊತೆ ನಾವು ಬೆರೆತಾಗ ನಮಗಿರುವಂಥ ಕಷ್ಟಗಳು ಅಥವಾ ನಮ್ಮ ನೋವುಗಳು ಏನೂ ಅಲ್ಲ, ಪ್ರಪಂಚದಲ್ಲಿ ಬಹಳಷ್ಟಿದೆ ಅಂತ ನೀವು ಅದು ಹೆಲ್ಪ್ ಮಾಡ್ತೀರಾ. ನಿಮ್ಮ ಸೇವಾ ಸಂಸ್ಥೆಯಲ್ಲಿ ಇರುವಂಥ ಒಂದು ಉದ್ದೇಶವೇ ಇನ್ನೊಬ್ಬರಿಗೆ ಏನಾದರೂ ಕೊಡಬೇಕು ಅನ್ನುವಂಥದ್ದು. ಸೊ ಇದ್ರ ಬಗ್ಗೆ ನನಗೆ ಯಾವಾಗಲೂ ಒಂದು ಕತೆ ನೆನಪಾಗುತ್ತೆ. ಕತೆ ಅನ್ನೋದಕ್ಕಿಂತ ರಿಯಲ್ ನಡೆದಿರೋದು. ಒಬ್ಬ ತುಂಬ ಮಾನಸಿಕ ಕಾಯಿಲೆಗಳಿಂದ ಸಫರ್ ಆದಂತಹ ಒಬ್ಬ ವ್ಯಕ್ತಿಗೆ ಯಾವ ವೈದ್ಯರಿಂದಲೂ ಕೂಡ ಗುಣಪಡಿಸೋದಕ್ಕಾಗೋದಿಲ್ಲ ಅಂತೆ. ಅವನ ಹತ್ರ ಜೀವನದಲ್ಲಿ ಎಲ್ಲಾನು ಇರುತ್ತೆ, ಆಸ್ತಿ, ಅಂತಸ್ತು, ಐಶ್ವರ್ಯ, ಹೆಸರು ಎಲ್ಲಾನು ಇರುತ್ತೆ. ಬಹುಶಃ ಅವನಿಗೆ ಮನ್ಸು ಮಾಡಿದ್ರೆ ಎಲ್ಲಿ ಬೇಕಾದರೂ ಟ್ರೀಟ್ಮೆಂಟ್ ತಗೋಬಹುದು. ಆದರೆ ಅವನ ಜೀವನದಲ್ಲಿ ಒಂದು ಕೊರತೆ ಇತ್ತು. ಆ ಕೊರತೆ ಅವನಿಗೆ ಮಾನಸಿಕ ರೂಪದಲ್ಲಿ ಕಾಡ್ತಾ ಇತ್ತಂತೆ. ಹಾಗಾದ್ರೆ ಆ ಮಾನಸಿಕ ರೂಪದಿಂದ, ಆ ನೋವಿನಿಂದ ಹೊರಗಡೆ ಬರೋದು ಹೇಗೆ ಅಂತ ನೋಡಿದ್ರೆ ಅವನಿಗೆ ಪರಿಹಾರ ಸಿಗ್ಲಿಲ್ಲ. ಕೊನೆಗೆ ಯಾರೋ ಒಬ್ರು ಹೇಳಿದ್ರು, ಈ ತರ ಒಬ್ರು ಡಾಕ್ಟರ್ ಇದ್ದಾರೆ, ಅವರು ಎಲ್ಲರನ್ನೂ ಗುಣಪಡಿಸ್ತಾರೆ, ನೀವು ಸಹ ಅವ್ರ ಹತ್ರ ಹೋಗಿ ಅಂತ. ಯಾರಿಗೂ ಆಗದೆ ಇರೋದು ಅವ್ರೇನ್ ಮಾಡ್ತಾರೆ ಅಂತ ಅವನ ಮನಸ್ಸಲ್ಲಿದ್ದಂಥ ಯೋಚನೆ. ಆದ್ರೆ ಅವ್ರ ಹತ್ರ ಹೋದ್ರು, ಅವ್ರೇನು ಔಷಧ ಬರ್ಕೊಡ್ಲಿಲ್ಲ ಅಂತೆ. ಔಷಧ ಬರ್ಕೊಡ್ಲಿಲ್ಲ, ಆದ್ರೆ ಅವರು ಒಂದ್ ಮಾತನ್ನ ಹೇಳಿದ್ರಂತೆ, ನೀವು ಇಲ್ಲಿಂದ ಹೋದ್ಮೇಲೆ ನಿಮ್ಮ ಮನೆಯಿಂದ ಹೊರಟ್ಬಿಡಿ, ಮನೆಯಿಂದ ಹೊರಡಿ ದಾರಿಯಲ್ಲಿ ನಡ್ಕೊಂಡು ಹೋಗ್ಬೇಕು. ನೀವು ನಡ್ಕೊಂಡು ಹೋಗುವಾಗ ದಾರಿಯಲ್ಲಿ ನಿಮಗೆ ಸಿಗುವಂತಹ ಒಬ್ಬ ತುಂಬಾ ಕಷ್ಟದಲ್ಲಿರುವಂತಹ ವ್ಯಕ್ತಿಗೆ ಸಹಾಯ ಮಾಡಬೇಕು ಅಂತ. ಇವನೇನೋ ಹುಚ್ಚ ಅಂತ ಅವನು ಅನ್ಕೋತಾನೆ, ಯಾಕಂದ್ರೆ ನನಗಿರೋದು ಮಾನಸಿಕ ಕಾಯಿಲೆ, ಜಗತ್ತಲ್ಲಿರೋ ಯಾವ ವೈದ್ಯರಿಗೂ ಗುಣಪಡಿಸೋದಕ್ಕಾಗ್ಲಿಲ್ಲ, ಇವ್ರು ನೋಡಿದ್ರೆ ಅಲ್ಲಿ ಹೋಗಿ ಮನೆಯಿಂದ ಹೊರಟು ಈ ತರ ಹೆಲ್ಪ್ ಮಾಡು ಅಂತ ಹೇಳ್ತಿದ್ದಾರೆ ಅಂತ ಇವ್ರು ಅನ್ಕೋತಾರಂತೆ. ಸರಿ ಅಂತ ಹೇಳಿ ಮಾಡಿ ನೋಡುವ ಅಂತ ಹೊರಡ್ತಾನೆ. ದಾರಿಯಲ್ಲಿ ಯಾವತ್ತೂ ಸಹ ಪುಣ್ಯಾತ್ಮ ಬ್ಯುಸಿ ಜೀವನದಲ್ಲಿ ಆ ಕಡೆ ಈ ಕಡೆ ಏನಾಗ್ತಿದೆ ಅಂತ ನೋಡಿದವನೇ ಅಲ್ಲ. ಅವನ ಏರಿಯಾದಲ್ಲಿ ಅವನದೇ ಮನೆ ಇರುವಂತ ದಾರಿಯಲ್ಲಿ ಹೋಗ್ತಾ ಇರುವಾಗ ಒಬ್ಬ ವೃದ್ಧ ಚಳಿಯಿಂದ ನಡುಗ್ತಾ ಇದ್ದಂತೆ. ಆ ನಡುಗ್ತಾ ಇದ್ದಂತಹ ವ್ಯಕ್ತಿಯನ್ನ ನೋಡಿದಾಗ ಇವನಿಗೆ ಡಾಕ್ಟರ್ ಹೇಳಿರೋದು ನೆನಪಾಗತ್ತೆ, ಮೊದಲನೇ ವ್ಯಕ್ತಿಗೆ ನೀನು ಹೆಲ್ಪ್ ಮಾಡಬೇಕು ಅಂತ. ಇವನು ಹೋಗಿ ತನ್ನ ಹತ್ರ ಇರುವಂತಹ ಕೋಟನ್ನು ಅವನಿಗೆ ತೊಡಿಸಿ, ಅವನಿಗೆ ಒಂದು ಸ್ವಲ್ಪ ಏನೋ ತಿನ್ನೋದಕ್ಕೆ ಕೊಟ್ಬಿಟ್ಟು ಅವನಿಗೆ ಒಂದಿಷ್ಟು ಕೂತ್ಕೊಳ್ಸಿ ಅಲ್ಲಿಂದ ಹೊರಡೋದಕ್ಕೆ ಮಾಡಿದಾಗ ಅವನು thanks ಅಂತ ಹೇಳಿ ಇವನ ತಲೆಗೆ ಕೈ ಇಟ್ಟು ಆಶೀರ್ವಾದ ಮಾಡ್ದಂತೆ. ಅವನಿಗೆ ತುಂಬ ಹಸಿವಾಗಿತ್ತು, ಇವನು ಹೊಟ್ಟೆಗೆ ಏನೋ ಕೊಟ್ಟಿದ್ದಾನೆ, ಅದರಿಂದ ಅವನಿಗೆ ಖುಷಿ ಆಯ್ತಲ್ಲ. ಅವನು thanks ಹೇಳೋದಕ್ಕೆ ಇವನ ಕೈ ಹಿಡ್ಕೊಂಡಾಗ ಇವನ ಮೈಯಲ್ಲಿ ಒಂದು ರೋಮಾಂಚನದ ಅನುಭವ ಆಯ್ತಂತೆ. ಏನಾಗ್ತಾ ಇದೆ ನನಗೆ, ಇಷ್ಟು ದಿನದಲ್ಲಿ ಯಾವತ್ತೂ ಕಾಣದೇ ಇರುವಂಥ ಒಂದು ಅನುಭವ ನನಗಾಗ್ತಾ ಇದೆಯಲ್ಲ ಅಂತ. ಯಾಕೆ ಅಂತ ಕೇಳಿದ್ರೆ, ಇವನು ಸಹಾಯ ಮಾಡಿದಾಗ ಅವನು ಪ್ರತಿಯಾಗಿ ಇವನಿಗೆ ಧನ್ಯವಾದಗಳನ್ನ ಹೇಳ್ದ. ಅದಕ್ಕೆ ಇವನ ಖುಷಿ ತಂತಾನೆ ಹೊರಗಡೆ ಬಂದಿತ್ತು. ಅಂದ್ರೆ ಸಹಾಯ ಮಾಡೋದ್ರಲ್ಲಿ ಇಷ್ಟೊಂದು ಖುಷಿ ಇದೆಯಾ ಅಂತ. ನಾನು ನಿಮಗೆ ಮೊದಲೇ ಹೇಳಿದೆ ಅಲ್ಲ, ಫಿನ್ಲ್ಯಾಂಡ್ ದೇಶದ್ದು, ಅಲ್ಲಿನ ಜನರು ಕೂಡ ಸ್ಟೂಡೆಂಟ್ಸ್ ಈ ಓದ್ತಾ ಇರ್ತಾರೆ ನೋಡಿ, ಓದ್ತಾ ಇರುವಂಥವ್ರು ಕೂಡ ಅವ್ರಿಗೊಂದು ಸಿದ್ಧಾಂತ ಇದೆಯಂತೆ ಆ ದೇಶದ ಕಲ್ಚರಲ್ಲಿ, 3 ಜನಕ್ಕಾದ್ರೂ ಕನಿಷ್ಠ ಸಹಾಯ ಮಾಡಬೇಕು ಅಂತ. ದಿನಕ್ಕೆ 3 ಜನಕ್ಕೆ ಏನಾದರೂ ಚಿಕ್ಕ ಪುಟ್ಟ ಸಹಾಯ. ಸ್ಟೂಡೆಂಟ್ಸಿಗೆಲ್ಲ ದೊಡ್ಡ ದೊಡ್ಡ ಸಹಾಯ ಮಾಡೋದಕ್ಕಾಗೋದಿಲ್ಲ, ಅವರ ಲಿಮಿಟೇಷನಲ್ಲಿ ಏನಾದರೂ ಆಗುತ್ತೆ ನೋಡಿ, ಅದನ್ನು ಮಾಡಬೇಕು ಅನ್ನುವಂಥದ್ದು. ಸೊ ಇವನು ಅನ್ಕೊಂಡ, ನಾನು ಇನ್ನು ಮುಂದೆ ಜೀವನದಲ್ಲಿ ಈ ಒಂದು ಸಹಾಯಕ್ಕೇನೆ ಇಷ್ಟೊಂದೆಲ್ಲ ಆಯಿತು, ನಾನು ಇದೇ ಥರ ಬದುಕಿದ್ರೆ ಖಂಡಿತ ನನಗೆ ಖುಷಿ ಸಿಗುತ್ತೆ ಅಂತ. ಅಲ್ಲಿವರೆಗೂ ಸಿಗದೇ ಇರುವಂತಹ ಖುಷಿ ಅವನಿಗೆ ಒಂದು ಸಹಾಯ ಮಾಡೋದ್ರಿಂದ ಸಿಕ್ತು ಅಂತಂದರೆ, ಮನುಷ್ಯ ಅವನೆಷ್ಟೇ ಕಷ್ಟದಲ್ಲಿದ್ದರೂ ಎದುರುಗಡೆ ಇರುವವರನ್ನ ಅರ್ಥ ಮಾಡ್ಕೊಳ್ಳುವಂಥ ಒಂದು ಕಲೆ ಇದ್ರೆ ಅವನು ಎಂಥದ್ರಿಂದ ಕೂಡ ಬಚಾವ್ ಆಗ್ತಾನಂತೆ.